ಈ ಒಂದೇ ಒಂದು ಮಂತ್ರವನ್ನು ಒಂದು ಬಾರಿ ಹೇಳಿಬಿಡಿ. ಕೇವಲ ಇಪ್ಪತ್ತೊಂದು ನಿಮಿಷದಲ್ಲಿ ನಿಮಗೆ ಅವರೇ ಫೋನ್ ಮಾಡಿ ಮಾತಾಡುತ್ತಾರೆ. ನಿಮ್ಮ ಹಿಂದೆಯೇ ಬಂದು ಹುಚ್ಚರಂತೆ ನಿಮ್ಮನ್ನು ಪ್ರೀತಿ ಮಾಡುತ್ತಾರೆ. ಅಂತಹ ಸ್ತ್ರೀ ಅಥವಾ ಪುರುಷ ಆಕರ್ಷಣಾ ಮಂತ್ರ ಯಾವುದು ಅಂತ ಇವತ್ತು ನಿಮಗೆ ಸಂಪೂರ್ಣ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ನೋಡಿ. Adrusta Dhare ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಇಂತಹ ಅನೇಕ ದೈವ ಮತ್ತು ಸಮಸ್ಯೆಗಳ ಜ್ಯೋತಿಷ್ಯ ಶಾಸ್ತ್ರದ ಮಾಹಿತಿಗಳು ಪ್ರತಿದಿನ ನಿಮ್ಮ ಮೊಬೈಲ್ನಲ್ಲಿ ಲಭ್ಯವಾಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣ, ಆಕರ್ಷಣೆ
ಸಮಸ್ಯೆಗಳು ಏನೇ ಇದ್ರೂ ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಮಾಡಿಕೊಡುತ್ತಾರೆ. ಇದಕ್ಕಿದ್ದಂತೆ ನೀವು ಇಷ್ಟಪಟ್ಟಿರುವವರು ನಿಮ್ಮನ್ನು ಮನಸ್ತಾಪ ಮಾಡಿಕೊಂಡು ಬಿಟ್ಟು ಹೊರಟು ಹೋಗಿದ್ರೆ, ಅಥವಾ ನಿಮ್ಮಿಂದ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರದಿಂದ ಬೇಜಾರಾಗಿ ಹೊರಟು ಹೋಗಿದ್ರೆ, ಇದೊಂದೇ ಒಂದು ಮಾತನ್ನು ಅವರನ್ನು ನೆನೆಸಿಕೊಂಡು ಹೇಳಿಬಿಡಿ. ಕೇವಲ ಇಪ್ಪತ್ತೊಂದು ನಿಮಿಷದಲ್ಲಿ ಅವರು ನಿಮಗೆ ಫೋನ್ ಮಾಡ್ಕೊಂಡು ಬರ್ತಾರೆ. ಯಾವ ವಿಚಾರಕ್ಕೆ ಜಗಳ ಆಗಿತ್ತು, ಯಾವ ವಿಚಾರಕ್ಕೆ ಮನಸ್ತಾಪಗಳಾಗಿತ್ತು ಅಂತ ಮೊದಲು ನೆನೆಸಿಕೊಳ್ಳಿ. ತದನಂತರ ಒಂದು ಅರಿಶಿಣದ ಕೊಂಬನ್ನು ಕೈಯಲ್ಲಿ ಹಿಡಿದುಕೊಂಡು ರೂಪಿಣಿ ಅಂತ ಅವರ ಹೆಸರಾಗಿದ್ದರೆ ತ್ರೀಂ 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 ರೂಪಿಣಿ ವಶ್ಯಂ ಆವಾಹನಂ ಕುರುಸ್ವಾಹ ಅಂತ ಹೇಳಬೇಕು. ಈ ಮಂತ್ರನ ಹೇಳಿ ಆದ ಮೇಲೆ ಆ ಅರಿಶ್ ಅರಿಶಿಣದ ಕೊಂಬು ನಿಮ್ಮ ತುಟಿ ಹತ್ರ ಇರಬೇಕು. ಇದನ್ನು ಹೇಳುವಾಗ ಈ ಅರಿಶಿಣದ ಕೊಂಬನ್ನು ಅವರ ಮನೆ ಹತ್ತಿರ ಅಥವಾ ಅವರು ಓಡಾಡುವ ರಸ್ತೆ ಮಾರ್ಗದಲ್ಲಿ ಎಸೆದು ಬಿಡಬೇಕು. ಆಮೇಲೆ ನೋಡಿ, ಇಪ್ಪತ್ತೊಂದು ನಿಮಿಷದಲ್ಲಿ ನಿಮ್ಮನ್ನು ಅವರೇ ಫೋನ್ ಮಾಡ್ತಾರೆ, ಕ್ಷಮಿಸು ನನ್ನ ಅಂತ ಹೇಳಿ ಹುಚ್ಚರ ಹಾಗೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ, ವಶೀಕರಣಕ್ಕಿಂತ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಶಾಶ್ವತ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ.